108 ಸೇವೆ ಸಿಬ್ಬಂದಿ ನಿರ್ಲಕ್ಷ್ಯದಿಂದ ಸಾವು, ಸಿಬ್ಬಂದಿ ವಿರುದ್ಧ ಕಠಿಣ ಕ್ರಮ ಹಾಗೂ ಪರಿಹಾರಕ್ಕೆ ಆಗ್ರಹಿಸಿ ನರಗುಂದದಲ್ಲಿ ಡಿಎಸ್ಎಸ್ಎಸ್ ಪ್ರತಿಭಟನೆ. ಹಾಯ್, ಹಲೋ, ನಮಸ್ಕಾರ, ಸುಪ್ರೀಂ ಟಿವಿಗೆ ಸ್ವಾಗತ. ವೀಕ್ಷಕರೇ, ಆರೋಗ್ಯ ಇಲಾಖೆಯ ಗಂಭೀರ ನಿರ್ಲಕ್ಷ್ಯದಿಂದ ನರಗುಂದ ನಗರದಲ್ಲಿ ನಡೆದಿರುವ ಅಕ್ಷಮ್ಯ ಘಟನೆ ಒಂದು ಅಮೂಲ್ಯ ಜೀವವನ್ನ ಕಿತ್ತುಕೊಂಡಿದೆ. ನರಗುಂದ ನಗರದ ನಿವಾಸಿ ಶ್ರೀ ಯಂಕಪ್ಪ ಲಕ್ಷ್ಮಪ್ಪ ಕಲಕೇರಿ ಅವರು ಹೃದಯಾಘಾತಕ್ಕೆ ಒಳಗಾದ ಹಿನ್ನೆಲೆ ದಿನಾಂಕ 23-12-2025ರಂದು ಬೆಳಗ್ಗೆ 10 ಗಂಟೆಯಿಂದ ಅವರನ್ನ ತುರ್ತುವಾಗಿ ಆಸ್ಪತ್ರೆಗೆ ದಾಖಲಿಸಲು ಕುಟುಂಬದವರು ನರಗುಂದ ಸರ್ಕಾರಿ ಆಸ್ಪತ್ರೆಗೆ ನಿರಂತರವಾಗಿ ಕರೆ ಮಾಡಿದ್ದಾರೆ. ಆದರೆ ಆಸ್ಪತ್ರೆಯ 108 ಸೇವಾ ಸಿಬ್ಬಂದಿ ಆಂಬ್ಯುಲೆನ್ಸ್ ಲಭ್ಯವಿಲ್ಲ, ಹುಬ್ಬಳ್ಳಿಗೆ ಬೇರೆ ರೋಗಿಯನ್ನ ಕರೆದೊಯ್ಯಲಾಗಿದೆ ಎಂದು ಸುಳ್ಳು ಮಾಹಿತಿ ನೀಡಿದ ಆರೋಪಗಳು ಕೇಳಿಬಂದಿವೆ. ಈ ನಿರ್ಲಕ್ಷ್ಯದಿಂದ ಸಮಯಕ್ಕೆ ಚಿಕಿತ್ಸೆ ದೊರಕದೆ ಯಂಕಪ್ಪ ಕಲಕೇರಿ ಅವರು ಮೃತಪಟ್ಟಿದ್ದಾರೆ ಎಂಬ ಗಂಭೀರ ಆರೋಪವನ್ನ ಕುಟುಂಬಸ್ಥರು ಮಾಡಿದ್ದಾರೆ. ಈ ಘಟನೆ 108 ತುರ್ತು ಸೇವೆಯ ಹೊಣೆಗಾರಿಕೆ ಮತ್ತು ಕಾರ್ಯಕ್ಷಮತೆ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಎಬ್ಬಿಸಿದೆ. ಘಟನೆಯನ್ನ ಖಂಡಿಸಿ 108 ಸಿಬ್ಬಂದಿ ಹಾಗೂ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಮೃತರ ಕುಟುಂಬಕ್ಕೆ ತಕ್ಷಣ ಸೂಕ್ತ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಡಿಎಸ್ಎಸ್ಎಸ್ ನರಗುಂದ ತಾಲೂಕು ಘಟಕದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ಕುಟುಂಬಕ್ಕೆ ಪರಿಹಾರ ಒದಗಿಸುವ ಕುರಿತು. ಮಾನ್ಯರ, ಮೇಲ್ಕಾಣಿಸಿದ ವಿಷಯದ ಅನ್ವಯವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿ ಪ್ರಧಾನ ಸಂಚಾಲಕರು ಹಾಗೂ ಸರ್ವ ಸದಸ್ಯರು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 23-12-2025ರಂದು ಬೆಳಗಿನ ಸಮಯ 10:10 ಗಂಟೆಗೆ ನರಗುಂದ ತಾಲೂಕಿನ ಆರೋಗ್ಯ ಇಲಾಖೆ 108 ಸೇವಾ ನಿರಂತರಿಗೆ ಕರೆ ಮಾಡಿ ಶ್ರೀ ಯಂಕಪ್ಪ ಲಕ್ಷ್ಮಪ್ಪ ಕಲ್ಕೇರಿ ಇವರಿಗೆ ಹೃದಯಾಘಾತ ಸಂಭವಿಸಿತ್ತು. ಅವರನ್ನು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲು ಕರೆ ಮಾಡಿದಾಗ ಸುಳ್ಳು ಸುದ್ದಿ ಹೇಳಿ ಹುಬ್ಬಳ್ಳಿಗೆ ಹೋಗಿದೆ ಅಂತ, ವಾಹನ ಹುಬ್ಬಳ್ಳಿಗೆ ಹೋಗಿದೆ ಅಂತ ಸುಳ್ಳು ಹೇಳಿದರು. ಸದರಿ ವಿಷಯವಾಗಿ ಬಂದು ನರಗುಂದ ತಾಲೂಕು ಆಸ್ಪತ್ರೆಯಲ್ಲಿ ನೋಡಿದಾಗ 108 ಸೇವಾ ನಿರಂತರ ಗಾಡಿಯು ಇಲ್ಲೇ ಇದ್ದು, ಸಾರ್ವಜನಿಕ ಸೇವೆಯ ಸೌಕರ್ಯ ಒದಗಿಸುವ ಬದಲಾಗಿ ಸುಳ್ಳು ಹೇಳಿ ಮಾಹಿತಿ ಶ್ರೀಯುತರ ಸಾವಿಗೆ ಕಾರಣವಾಗಿದ್ದಾರೆ. ಇವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಮೃತ ಕುಟುಂಬಕ್ಕೆ ಪರಿಹಾರ ಒದಗಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಬಗೆಹರ್ಸಕ್ ಬಂದಂಗ ಆತಲ್ಲ ನಾವು ಸತ್ತ.
ಸರ್, ಮೆಡಿಕಲ್ ಎಮರ್ಜೆನ್ಸಿ ಅಂದ್ರೆ ಏನ್ರಿ? ಇಬ್ಬರು ಅದಾರಂತೆ, ಮೆಡಿಕಲ್ ಎಮರ್ಜೆನ್ಸಿ ಅಂದ್ರೆ ಏನು?
ಎನಿ ಟೈಮ್ ಯುದ್ಧಕ್ಕೆ ಸನ್ನದ್ಧರಾದಂಗ ಅದ.
ಅಲ್ಲಿ ಡ್ರೈವರ್.
ಏನಾಗುತ್ತೆ ಕಾಲ್ ಮಾಡ್ತೀವಿ ಸರ್. ಕಾಲ್ ಇಮಿಡಿಯೇಟ್ ರೆಸ್ಪಾನ್ಸ್ ಬರ್ತಾರೆ, ಕಾಲ್ ಬರ್ತಾರೆ. ಏನೇ ಏನಾದ್ರು ಏನಾಗುತ್ತೆ ಸರ್, ನಮ್ಮಲ್ಲಿ ಎಲ್ಲ ಈಗ ಏನೋ ಕಾಲ್ ಡೈರೆಕ್ಟ್ ಕಾಲ್ ಸೆಂಟರ್, ಯಾರೋ ಕಾಲ್ ಬಂದರೆ ಡೈರೆಕ್ಟ್ 108 ಕಾಲ್ ಸೆಂಟರ್ ಹೋಗ್ತಾರೆ. ಅಲ್ಲಿಂದ ಅವ್ರು ಏನು ಮಾಡ್ತಾರೆ ಸರ್, ಏನೇನು ಕೇಸ್ ಅದಕ್ಕೆ ಡೀಟೇಲ್ಸ್ ಎಲ್ಲ ತೊಗೊಂಡು ನಿಯರ್ ಬೈ ಆಂಬ್ಯುಲೆನ್ಸ್ ಅಸೈನ್ ಮಾಡ್ತಾರೆ. If in case vehicles ಎಲ್ಲ ಬಿಸಿ ಇದ್ದರೆ ಅಥವಾ ಅವೈಲೇಬಲ್ ಇಲ್ಲ ಅಂತ ಇಷ್ಟು ಮಾತಾಡಿದ್ರು ಸರ್. ನೆಕ್ಸ್ಟ್ ಏನಾಯ್ತು ಸರ್, ಈ nargund close 15 ದಿನ ಶಿಫ್ಟ್ ಮಾಡಿದ್ರು ಸರ್. ಸ್ಟಾಫ್ ಮಾಡ್ತಾರೆ ಸರ್, 2 ಶಿಫ್ಟ್ ಪೂರ್ತಿ ನಡೀತಾ ಇದೆ ಸರ್.
ಹೇಳ್ರಿ ಕಾಕಾರ.
ಹಾಂ ಸರ್.
ಸರ್, ಈಗ ಎರಡು ಶಿಫ್ಟ್ ಈಗ 24/7 ಅವೈಲೇಬಲ್ ಇರಬೇಕಲ್ಲ.
ಸರ್ಕಾರದವ್ರು
ಹ್ಞೂ ಸರ್, ಪ್ಯಾಕೇಜ್ ಮಾಡಿಸ್ಕೊಡೋದು ನಾವು 24/7 ಮಾಡಿಸ್ಕೊಡೋದು ಇನ್ಫಾರ್ಮ್ ಮಾಡಿದ್ವಿ ಸರ್.
ಡೆತ್ ಆಗೈತೆ ಅಂತ ಕಾಕ ಮಾತಾಡ್ತೇನೆ ಮಾಡಿ. ಒಂದು ಹಾಯ್
ಇಲ್ಲ ಅಂತ ಸರ್. ಅದು ಅನ್ಕ್ಲೇಮ್ ಮಾಡಿ ಸರ್. ಇಲ್ಲಿ ಈಗ nargund ಆಪರೇಟರ್ ಕ್ಲೋಸ್ ಮಾಡಿ ಸರ್, ಕುನ್ನೂರು ಆನ್ ಬೋರ್ಡ್ ಮಾಡ್ತೀವಿ ಸರ್.
ಹ್ಞೂ, ರೈಟ್ ಮಾಡಿ.
ಸೊ ಒಂದು ಇಲ್ಲಿ ಸ್ಟಾಫ್ ಕೊರತೆ ಐತೆ, ಮತ್ತು ಏನಾಗುತ್ತೆ ಸರ್,
ಅದೇ ಅದು ನೀವು ಸರಿಯಾಗಿ ಇನ್ಫಾರ್ಮ್ ಮಾಡ್ಬೇಕು.
ಸರಿ ಕಾಕ, ಓಕೆ ಅಂತ ಕಾಕ.
ಹ್ಞೂ ಸರ್,
ಅದು ಈಗ ನೀವು ಒಂದು ಶಿಫ್ಟ್ ಇಲ್ಲ ಅಂತ ಹೇಳಿ ಸೇಮ್
ಹೌದು, ಬಟ್ ಒಂದರ ಜಿಲ್ಲೆದಂತಾರೆ ಸರ್.
ಸರ್. ಈಗ ಅದು ಏನಾಗಿದೆ ಸರ್, ಕಾಲ್ ಸೆಂಟ್ರ್ ಕಾಲ್ ಅಲ್ಲಿ ಮಿಸ್ಸಿಂಗ್ ಆಗ್ತದೆ, ಇನ್ಫಾರ್ಮೇಷನ್
ಇಲ್ಲ ಸರ್, ಈಗ ಸಿಬ್ಬಂದಿ ನೀವು ನೋಡ್ಕೊಂತೀರಿ.
ಸುಧಾರಿಸಿ ನೋಡ್ಕೊಂಡಿದ್ದೀವಿ ಸರ್. ಅವ್ರು ಸರ್ ಇನ್ಫಾರ್ಮ್ ಮಾಡಿದ್ದೀನಿ ಸರ್ ನಾನು.
ಇಲ್ಲ ಸರ್, ಲೋಕಲ್ ನಮ್ಮಲ್ಲಿ ಒಬ್ಬ ಸ್ಟಾಫ್ ರಜೆ ಹೋಗೋಣ, ಇಮಿಡಿಯೇಟ್ ಅದನ್ನು ಶಿಫ್ಟ್ ಮಾಡಿರ್ತೀವಿ.
ಇಲ್ಲ ಸರ್.
ಅವ್ನು ಏನಂತ ಮಾಡ್ಕೋಬೇಕಲ್ಲ, ಎಮರ್ಜೆನ್ಸಿ ಕರೀರಿ ನೀವು.
ಸರ್, ಇಲ್ಲಿ ಸ್ಟಾಫ್ ಹೌದು ಸರ್, ಬಟ್ ಸ್ಟಾಫ್ ಕೊರತೆ ಕಡಿಮೆ ಇದೆ ಸರ್. ಬೇರೆ ಬೇರೆ ಶಿಫ್ಟ್ ಅಷ್ಟೇ ಇರ್ತದೆ ಸರ್.
ಈಗ ತಾಲೂಕಲ್ಲಿ ಕೊಟ್ಟದಲ್ಲೇ ಕೊಡ್ಬೇಕು. 7ರಿಂದ 7 ತಾಲೂಕು ಹೆಡ್ ಕ್ವಾರ್ಟರ್ ಕೊಟ್ಟದಲ್ಲ ಕೊಡ್ಬೇಕು. 7ರಿಂದ 5 ಮಧ್ಯ ಇರ್ತದೆ. ಅದನ್ನ ಕಡಿಮೆ ಮಾಡಿ ಕೊಟ್ಟರೆ ನಡೀತದಲ್ಲ, ಅವರು ಸರ್ ಹಂಗಾರ ಮಾಡ್ತಾರೆ.
ಸರ್, ನೀವು ಮಾತಾಡಿದ್ರೆ ಸರ್, ನಾವು ಸರ್ ಏನು ಡಿಸ್ಕಷನ್ ಮಾಡ್ತಾ ಇದ್ದೀವಿ ಸರ್, ಅದು ಇಲ್ಲೇ ಸ್ಟಾಫ್ ಕೊರತೆ ಐತೆ, ಮತ್ತು ಇಲ್ಲಿ ಬೇರೆ ಒನ್ ಶಿಫ್ಟ್ ಆಗ್ತದೆ, ಇಲ್ಲಿ ಕುನ್ನೂರು ಒನ್ ಶಿಫ್ಟ್ ಆಗಿದೆ ಸರ್. ಅವ್ರು ಗಾಡಿ ಬಾಡಿಗೆ ಕೊಟ್ಟಿಲ್ಲ ಸರ್. ಬೇರೆ ಸ್ಟಾಫ್ ಕೊರತೆ ಇದೆ, ಮಾಡಿ ಪ್ರಾಬ್ಲಮ್ ಬೇರೆ ಒಂದು ಶಿಫ್ಟ್ ಕಳಿಸಿದ್ದೀವಿ ಸರ್.
ಸರ್, ಅವರು ನಿಮ್ಮ ಇಂಟರ್ನಲ್ ಪ್ರಾಬ್ಲಮ್ಸ್ ಏನೇ ಇರಲಿ ಸರ್, ಈಗ ನಮ್ಮ
ಸರ್, ಈಗ ಸ್ಟಾಫ್ ರಿಕ್ರೂಟ್ಮೆಂಟ್ ಗೌರ್ಮೆಂಟ್ ಮಾಡ್ಕೊಡ್ಬೇಕಾ, ನೀವು ಮಾಡ್ಕೋಬೇಕು?
ಇಲ್ಲ ಸರ್, ಗೌರ್ಮೆಂಟ್ ಇದು ಮಾಡ್ತೀವಿ ಸರ್. ಅಲ್ಲೇ GK ಮ್ಯಾಗ ಸಂಸದರು ಮಾಡ್ತಾರೆ ಸರ್.
ಸಂಸ್ಥೆದವ್ರು ಮಾಡ್ತಾರಿಲ್ಲ, ಅದಕ್ಕೇನು ಜಿಯೋ ಪಾಸ್ ಆಗ್ಬೇಕಾಗಿಲ್ಲಲ್ಲ. ನೀವು ಸ್ಟಾಫ್ ಕಡಿಮೆ ಐತಂದ್ರೆ ಇನ್ಫಾರ್ಮ್ ಮಾಡ್ಬೇಕಲ್ಲ. ಈಗ ಡೆತ್ ಆತಲ್ಲ, ಯಾರ ಕಾರಣ?
ಇಲ್ಲ ಸರ್, ಅದು ಎಕ್ವಿಪ್ಮೆಂಟ್ ಎಲ್ಲ ಇದೆ ಅಂದ್ರೆ ಸರ್, ಎಕ್ವಿಪ್ಮೆಂಟ್ ಸರಿ ಬಂದ್ಬಿಟ್ಟು ನೀವು ಬೆಂಗಳೂರ ಸರ್. ಅಲ್ಲಿ ನಾನು ಸರ್ DD rescue ಅಂತ ಇರ್ತಾರೆ ಸರ್, ಅವ್ರ ಕಡೆಯಿಂದ ಬಂದ್ಬಿಟ್ಟಾಗ ಅವ್ರು ಸರ್.
ಯಾರು
ನಾವು
ಒಂದು ಪೇಷಂಟ್ ಆಫ್ ಲೆವೆಲ್ ಹೋದ್ರೆ
ಯಾರಿಗೆ ಇನ್ಫಾರ್ಮ್ ಮಾಡ್ತೀರಿ?
ಮತ್ತು ಅವ್ರು ಫೋನ್ ಮಾಡ್ತಾರೆ, ಮಿಸ್ಲೀಡ್ ಆಗ್ಯದ.
ಆಮೇಲೆ ಫೋನ್ ಮಾಡಿದಾಗ ಗಾಡಿ ಪೇಷಂಟ್ ಕರ್ಕೊಂಡು ಹುಬ್ಳಿಗೆ ಹೊಂಟತಂತ ತಪ್ಪು ಮಾಹಿತಿ ಯಾಕೆ ಕೊಡ್ತೀರಿ?
ಇಲ್ಲ ಸರ್, ಅದನ್ನು ಕಾಲ್ ಸೆಂಟರ್ನಾಗ ಏನು ಮಾತಾಡ್ಬೇಕು ನಾನು
ಅಲ್ಲ, ಕಾಲ್ ಸೆಂಟರ್ಗೆ ಗಾಡಿ ಹುಬ್ಳಿ ಹೋಗಾಕತ್ತಂತ ಹೆಂಗೆ ಗೊತ್ತಾಕೈತ್ರಿ?
ಇಲ್ಲ ಸರ್, ಬಂದಿಲ್ಲ ಸರ್, ಅದು ರೆಕಾರ್ಡಿಂಗ್ ಹಾಕಿಲ್ಲ ಸರ್.
ರೆಕಾರ್ಡ್ ಬಂದತ್ತಲ್ಲ ಸರ್.
ನಾನು ಈಗ ಹೋಗಿ ಮಾತಾಡ್ತಿದ್ದೆ ಸರ್ ರೆಕಾರ್ಡಿಂಗ್.
ತಗೋರಲ್ಲ, 3 ತಾಸು ಆದ್ರೂ ಒಂದು ರೆಕಾರ್ಡ್ ಕಲೆಕ್ಟ್ ಮಾಡ್ಕೊಳಕ್ಕಾಗಿಲ್ಲ ನಿಮ್ಗೆ.
ತಮ್ಮ ಸಿಬ್ಬಂದಿ ಉಳ್ಸಾಕ ನೋಡಕತ್ತಾರ.
ಉಳಿಸ್ಲ್ರಿ, ಬ್ಯಾಡ ಅನ್ನೋದಿಲ್ಲ, ಬಟ್ ಆಗಿರೋ ಅನಾಹುತಕ್ಕೆ ಯಾರು ಕಾರಣ?
ಕಾಲ್ ಸೆಂಟರ್ ಕಾಲ್ ಇರ್ತಾರೆ ಸರ್. ಆ ಸರ್ ಮಾತಾಡ್ತಾ ಸರ್. ಅದು ಏನಾಕ ಸರ್, ಕಾಲ್ಸು ಡೈಲಿ ಒಂದು 5,000 6,000 ಕಾಲ್ಸ್ ಬರ್ತದೆ ಸರ್. ಕಾಲ್ ಟು ಕಾಲ್ ಅದ್ರ ನಂಬರ್ ಇದು ಅಸೈನ್ ಆಗಿದೆ ಸರ್. ID ಮೇಲೆ ಕರೆಕ್ಟ್ ನಂಬರ್ ಬಂದ್ಬಿಡ್ತೈತೆ ಸರ್. ಈಗ ಅಸೈನ್ ಆಗಿ ಸರ್, ಅದಕ್ಕೊಂದು ID ಇರ್ತದೆ, ಆ ನಂಬರ್ ಈಗ ಸರ್, ಈಗ ಅವರು ಕಾಲಮ್ ಕ್ಲೋಸ್ ಆಗುತ್ತೆ ಸರ್.
ಚೇಂಜ್ ನೀವು ಹೇಳತ್ತಾರೆ
ಆ ನಂಬರಿಂದ ಅವ್ರು ಟ್ರೇಸ್ ಮಾಡ್ತಾರೆ.
ಬೇಕಾದ್ರೆ ಕಾಲ್ ಅವ್ರ ಶ್ರೀನಿವಾಸ್ ಅಂತೇಳಿ 108 Gadag incharge sir, Ravi Chintal ಅವ್ರ ಫೋನ್ಲಿಂದ 3 ಸಲ ಕನೆಕ್ಟ್ ಮಾಡಿ ಮಾತಾಡೀವಿ. ಆದ್ರೂ ಹಾರಿಕೆ ಉತ್ತರಗಳನ್ನ ಕೊಡ್ತಾರೆ ಸರ್ ಅವ್ರು. ಸರ್ ಹುಬ್ಳಿಗೆ ಹೋಗಿರ್ತೈತ್ರಿ ಒಂದೊಂದು ತಾಸು, 3-3 ತಾಸು, ಅವಾಗ ಹೆಂಗ್ ಮಾಡ್ತೀರಿ? ಈಗ ಹಿಂಗಿದೊಂದು ಟೈಮ್ ಆಗೈತಿ, ನೀವು ತಿಳುವಳಿಕೆ ಇದ್ದಾರ, ನಾವು ತಿಳುವಳಿಕೆ ಇದ್ದಲ್ಲಿ ಈ ಮಟ್ಟಕ್ಕೆ ಬಂದದ ಸರ್. ಇದು ನಾವು ಪ್ರಜ್ಞಾವಂತರಾಗಿ ನಾವು ಈ ರೀತಿಯಾಗಿ ಇದ್ದೀವಿ, ಚಲೋ ಕರೆಕ್ಟ್ ಇದ್ದೀವಿ ಅಂದ್ರೆ ಈ ಮಟ್ಟಕ್ಕೆ ಯಾವುದೇ ವ್ಯವಸ್ಥೆ ಬರ್ತಿದ್ದಿಲ್ಲ ಸರ್.
ಈಗ ಅದು ಶಿರೋಳದ್ದು ಇದು ಆಂಬುಲೆನ್ಸ್ ಸ್ಥಿತಿ ಏನಾಗ್ತದೆ?
ಅಲ್ಲಿ ಸರ್ ಸಿರೋಳ ಗಾಡಿ ಬಂದಿದ್ರು ಅದು ಪೇಷಂಟ್ಸ್ ಆಯ್ತೈತೆ ಸರ್. ಇಲ್ಲಿದ್ ಏನಾರು ಬಂದಿದ್ರೆ ಏನಾರು ಎಫರ್ಟ್ ಹಾಕಿ ಮುಂದೆ ಎಲ್ಲಾರು ನಾವು ಹೋಯ್ತಿದ್ವಿ ಸರ್.
ಪೇಷಂಟ್ ಇಲ್ಲೇ ನರಗುಂದ.
Nargund sir, Vivekananda Nagar sir. ಇಲ್ಲಿಂದ ಒಂದ್ಸಲ ಎಕ್ಸಿಲೇಟರ್ ಕೊಟ್ರೆ ಅವ್ರ ಮನೆ ಮುಂದೆ ನಿಂತಿರ್ತದೆ ಸರ್ ಗಾಡಿ.
ಬಂದ್ ನೋಡಿದ ಗಾಡಿ ಇಲ್ಲಿ ಇದಾವ ಸರ್.
ಆಂಬುಲೆನ್ಸ್ ಇಲ್ಲೇ ಹಿಂದೆ ಐತಿ ಸರ್.
ಬಂದ್ ಇಲ್ಲಿ ನೋಡಿದ ಗಾಡಿ ಇದಾವ ಸರ್.
ನಮ್ಮ ಏನ ನಿಂತವಲ್ಲ ಸರ್ ಗಾಡಿ, ಅವು ನಮ್ಮ ಆಸ್ಪತ್ರೆ ಸಂಬಂಧಪಟ್ಟ ಗಾಡಿ ಸರ್. ಅವು 108ಕ್ಕೆ ಕನೆಕ್ಷನ್ ಇಲ್ಲ ಸರ್.
10:10ಕ್ಕೆ ಫೋನ್ ಮಾಡ್ಯಾನ ಸರ್. 3 ನಿಮಿಷ 33 ಸೆಕೆಂಡ್ ನಾ ಮಾತಾಡೇನಿ ಸರ್. ಅದಾದ ತಕ್ಷಣ 10:40ಕ್ಕೆ ಇಲ್ಲಿ ಬಂದೇನಿ, 43ಕ್ಕೆ ಇಲ್ಲಿ ಗಾಡಿ ಎಲ್ಲ ಇಲ್ಲೇ ಅದಾವ sir. With GPS video ಅಂತ ಫೋಟೋ ಅದಾವ ಸರ್ ನಮ್ಮ ಕಡೆ. ಅವ್ರು ಶ್ರೀನಿವಾಸ್ ಅವರಿಗೆ ಮೇನ್ 108 ಅವ್ರ ಇನ್ಚಾರ್ಜ್ ಮತ್ತೆ ಹಾರಿಕೆ ಮಾತಾಡಿದ್ರೆ ಅದಕ್ಕೆ ಬೈ ಮಿಸ್ಟೇಕ್ ಕಮ್ಯುನಿಕೇಶನ್ ಆಗ್ಯದ ಅಂತ ಹೇಳಿ ಅಂತ ಹೇಳ್ತಾರೆ ಸರ್. ಒಬ್ಬರ ಬುದ್ಧಿಯೊಳಗೆ ಇಟ್ಕೊಂಡು ಒಬ್ಬರ ಸಾರ್ವಜನಿಕರ ಅಲಹಣ ಕೇಳ್ತಕ್ಕಂಥ ವ್ಯಕ್ತಿನ ಹಂಗ ಹಾರಿಕೆ ಉತ್ತರಗಳನ್ನ ಕೇಳಾಕಂದ್ರೆ ಗ್ರಾಮೀಣ ಭಾಗದ ಜನರಿಗೆ ಯಾವ ರೀತಿ ಅವರ ಬಿಹೇವಿಯರ್ ವ್ಯಕ್ತಪಡಿಸ್ಬೋದು ಸರ್?
ಸ್ವಲ್ಪ ದಾರಿ ಬಿಡ್ರಪ್ಪ ಅಲ್ಲೇ ಅಡ್ಡಾಡಕ್ಕೆ.
ಅವ್ರು 108 ಸಿಬ್ಬಂದಿ ಯಾರಾದ್ರೂ ಕರೀ ಸರ್. ಈಗ ಪ್ರೆಸೆಂಟ್ ಆ ಗಾಡಿಗೆ ಇದ್ದಂತ ಸಿಬ್ಬಂದಿಗಳನ್ನ ಕರೆದು ಮಾತಾಡ್ತಾರೆ ಸರ್.
ನೀವೇನು
Emergency.
108
ನಮ್ಮ ನೈಟ್ ಶಿಫ್ಟ್ 10 ಗಂಟೆಗೆ ಇರ್ತೀವಿ ಇವತ್ತು. ಮಧ್ಯಾಹ್ನ ಮತ್ತೆ 2 ಗಂಟೆಗೆ
ಅಲ್ಲ, ಬೆಳಗ್ಗೆಯಿಂದ ಯಾರು?
ಮಾರ್ನಿಂಗ್ ಶಿಫ್ಟ್ ಬಂದ್ ಅಂದ್ರೆ ಅಲ್ಟರ್ನೇಟ್ ಕೊಣ್ಣೂರು ಗಾಡಿ ಚಾಲು.
ಸರ್, ಇದು ನೀವು ಕೊಡ್ತಕ್ಕಂಥ ಉತ್ತರ ಸಮಂಜಸ ಅಲ್ಲ ಸರ್.
ಅಲ್ಲ ಆಫೀಸರ್
ಕೊಣ್ಣೂರ್ಲಿಂತ ನರಗುಂದ ಟೌನಿಗೆ ಬರಬೇಕಾದ್ರೆ 19, 20ರಿಂದ 30 ನಿಮಿಷ ಬೇಕು ಸರ್ ಟೈಮ್.
ನಮ್ದು ಡ್ಯೂಟಿ ಏನೈತೆ ಅಷ್ಟು ಮಾಡ್ತೀವಿ ಸರ್. ನೈಟ್ ಶಿಫ್ಟ್ ಐತೆ ಸರ್.
ಅಂದ್ರೆ 4 EMT ಬೇಕು ಸರ್. 4 ಮಂದಿ EMT, 4 ಮಂದಿ ಪೈಲಟ್ ಬೇಕು ಸರ್. ಇಬ್ರು ಅದೇವ್ ಸರ್. ಅಲ್ಲಿ ಇಬ್ರು ಅದಾರ ಸರ್. ಕೊಣ್ಣೂರು ಗಾಡಿಗೂ ಇಬ್ರು ಅದಾರ ಸರ್. ಎಂಪ್ಲಾಯಿಗಳು ಕಡಿಮೆ.
ಅಂದ್ರ ನಾವ್ ಸತ್ ನಿಮ್ ಸಮಸ್ಯೆ ಬಗೆಹರಿಸ್ಬೇಕನ್ರಿ?
ಅಲ್ರಿ ಸರ್, ಅದಕ್ಕೆ.
ಮೊದಲ್ ನೀವು ಬಗೆಹರಿಸ್ಬೇಕ್ರಿ ಅದನ್ನ.
ಮತ್ತಲ್ಲಿ ನೀವು ಹೇಳೋದು ಹಂಗಾಗಿರ್ತಲ್ಲ ಸರ್.
ಪ್ರತಿಭಟನಾಕಾರರು ಇಂತಹ ನಿರ್ಲಕ್ಷ್ಯಗಳು ಮುಂದುವರೆದ್ರೆ ಹೋರಾಟವನ್ನ ಮತ್ತಷ್ಟು ತೀವ್ರಗೊಳಿಸಲಾಗುವುದು ಎಂದು ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆಯನ್ನ ನೀಡಿದ್ದಾರೆ. ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ.